ನಮಸ್ತೆ, ಇಂದಿನ ವಿಡಿಯೋದಲ್ಲಿ ನಾವು APAAR I D create ಮಾಡೋದು ಹೇಗೆ ಅಂದರೆ, ಮೂರರಿಂದ ಆರು ವರ್ಷದ ನಮ್ಮ ಮಕ್ಕಳಿಗೆ ಆಧಾರ್ ಕಾರ್ಡ್ ಹೊಂದಿರುವ ಮಕ್ಕಳಿಗೆ, ಅಂದರೆ ಮೂರರಿಂದ ಆರು ವರ್ಷದ ಮಕ್ಕಳಿಗೆ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿರುವ ಮಕ್ಕಳಿಗೆ ಅಪಾರ ಅಪಾರ ಐ ಡಿನ ಎಂಟ್ರಿ ಮಾಡೋದು ಯಾವ ರೀತಿ ಅಂತೇಳಿ. ಮೊದಲಿಗೆ ಈ APAAR I D ಅಂದರೆ ಏನು, ಇದು APAAR I D ಯಾಕೆ ಬಂತು ಪೋಷಣ್ ಟ್ರ್ಯಾಕರ್ಗೆ ಎಂಬುದನ್ನು ಮೊದಲಿಗೆ ತಿಳಿಸಲಾಗುವುದು. ಮೊದಲಿಗೆ ಇದು ಅಪಾರ ಅಂದ್ರೆ I D, ಇದೊಂದು ಶೈಕ್ಷಣಿಕ ದಾಖಲೆ ಒಂದು I D ಆಗಿದೆ. ಇದು ಏನಂದರೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ ನೋಡಿ. ಇದ್ರದ್ದು ಫುಲ್ ಫಾರ್ಮು ಅಪಾರ ಅಂತಂದರೆ ಆಟೋಮೆ automatic permanent academic account registry ಅಂತ ಅರ್ಥ. ಅಂದರೆ ಒಂದು ಶೈಕ್ಷಣಿಕ ದಾಖ ದಾಖಲೆಯ ಒಂದು I D ಸಂಖ್ಯೆ ಅಂತೇಳಿ ಕರೀತಾರೆ. ಇದು ಕನ್ನಡದಲ್ಲಿ ಏನೇನು ಬರ್ತದೆ ಅಂತಂದರೆ ಇಲ್ಲಿದೆ ನೋಡಿ. APAAR I D ಅಂದರೆ ಸ್ವಯಂಚಾಲಿತ ಶಾಶ್ವತ ಶೈಕ್ಷಣಿಕ ಖಾತಾ ನೋಂದಣಿ I D. ಭಾರತದ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ನಿಗದಿಪಡಿಸಲಾದ ಹನ್ನೆರಡು ಅಂಕಿಯ ವಿಶಿಷ್ಟ ಸಂಖ್ಯೆ. ಇದು ಜೀವಿತಾವಧಿಯ ಶೈಕ್ಷಣಿಕ ಪಾಸ್ಪೋರ್ಟ್ ಆಗಿ ಕಾರ್ಯನಿರ್ವಹಿಸುತ್ತದೆ. ಎಲ್ಲ ಶೈಕ್ಷಣಿಕ ದಾಖಲೆಗಳು, ಸಾಧನೆಗಳು ಇದರಲ್ಲಿರ್ತವೆ. ಒಂದೇ ಸ್ಥಳದಲ್ಲಿ ಡಿಜಿಟಲ್ ರೂಪದಲ್ಲಿ ಸಂಗ್ರಹಿಸಬಹುದಾಗಿದೆ. ಆದ್ದರಿಂದ ಇದು ವಿಶಿಷ್ಟ ಗುರುತು ಎಷ್ಟಿರುತ್ತಂದರೆ ಇದು ಹನ್ನೆರಡು ಅಂಕಿಯ APAAR I ಡಿಯನ್ನು ಪಡಿ ಹೊಂದಿರುತ್ತದೆ. ಇದು ಪೂರ್ವ ಪ್ರಾಥಮಿಕ ಅಂದರೆ ಎಲ್ ಕೆ ಜಿಯಿಂದ ಉನ್ನತ ಮಟ್ಟದ ಶಿಕ್ಷಣದವರೆಗೆ ಈ I D ಉಪಯೋಗ ಆಗುತ್ತದೆ. ಅದರ ಸಲುವಾಗಿ ಎಲ್ಲ ಮಕ್ಕಳಿಗೆ ಮೂರರಿಂದ ಆರು ವರ್ಷದ ಮಕ್ಕಳಿಗೆ ನಾವು ಆ ಮಕ್ಕಳ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿ ನಂತರ ಇದು APAAR I ಡಿಯನ್ನು ಕ್ರಿಯೇಟ್ ಮಾಡಬೇಕಾಗ್ತದೆ. ಈಗ ಮುಂದೆ ನಾವು ಮಗುವಿಗೆ ಆಧಾರ್ ನಂಬರ್ ದಾಖಲಿಸಿ APAAR I ಡಿಯನ್ನು ಯಾವ ರೀತಿ ಕ್ರಿಯೇಟ್ ಮಾಡಬೇಕೆಂಬುದನ್ನು ಈ ವಿಡಿಯೋದಲ್ಲಿ ನೆಕ್ಸ್ಟ್ ವಿಭಾಗದಲ್ಲಿ ತಿಳಿಸಲಾಗುವುದು. ಈ ರೀತಿ ಹೋಮ್ ಪೇಜ್ ಇರುತ್ತೆ. ಹೋಮ್ ಹೋಮ್ ಪೇಜ್ ಮೇಲೆ ಬೆನಿಫಿಷರಿ ಅಂತ ಇರುತ್ತೆ ನೋಡಿ, ಇದರ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಈ ರೀತಿ ಪ್ರೆಸ್ ಮಾಡಿಕೊಂಡು ಇದರಲ್ಲಿ ಮೂರರಿಂದ ಆರು ವರ್ಷದ ಮಕ್ಕಳು ಅಂತಿದೆ. ಮೂರರಿಂದ ಆರು ವರ್ಷದ ಮಕ್ಕಳಿಗೆ ನಾವು APAAR I ಡಿಯನ್ನು ಕ್ರಿಯೇಟ್ ಮಾಡಬೇಕು. ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಈ ರೀತಿ ಪ್ರೆಸ್ ಮಾಡಿಕೊಂಡು ನನಗೆ ಆಲ್ರೆಡಿ ಕೆಲವು ಮಕ್ಕಳ ಲಿಸ್ಟ್ ಕೊಟ್ಟಿದ್ದಾರೆ. ಒಂದು ಉದಾಹರಣೆ ತೋರಿಸ್ತಾ ಇದ್ದೀನಿ. ಒಂದು ಮಗು ಇದೆ, ರೋಹಿತ್ ಎಸ್ ಅಂತೇಳಿ. ಇಲ್ಲಿದೆ ನೋಡಿ ಮಗು ರೋಹಿತ್ ಎಸ್ ಅಂತ. ಇಲ್ಲಿ ಆಧಾರ್ನಲ್ಲಿ ರೋಹಿತ್ ಎಸ್ ಅಂತಿದೆ, ಇಲ್ಲಿ ರೋಹಿತ್ ಅಂತ ಎಂಟ್ರಿ ಮಾಡಿದ್ದಾರೆ. ಈಗ ಆಧಾರ್ನಲ್ಲಿರ್ತಕ್ಕಂಥ ಹೆಸರೇ ನಾವು ನಮೂದಾಗುತ್ತದೆ. ಇಲ್ಲಿ ಯಾವ ರೀತಿ ಆಧಾರ್ನ ಅಪ್ಡೇಟ್ ಮಾಡಬೇಕು, ಈ ಮಗುವಿಂದ ಆಧಾರ ತಾಯಿ ಆಧಾರ್ ಹಾಕಿದ್ದಾರೆ. ಈಗ ನಂತರ ಈ ಮಗುವಿಗೆ ಆಧಾರ್ ಮಾಡಿಸಿದ್ದಾರೆ. ಈ ಆಧಾರ್ ಮಾಡಿಸಿದ್ರನ್ನು ಯಾವ ರೀತಿ ಅಪ್ಡೇಟ್ ಮಾಡಬೇಕು ಈ ಮಗುವಿಗೆ ಎಂಬುದನ್ನು ಹೇಳ್ಬೋದು. ಇವಾಗ ಈ ಮಗುವಿನ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು ಈ ಜಾಗದಲ್ಲಿ.
ಪ್ರೆಸ್ ಮಾಡಿಕೊಂಡಾಗ ನಮಗೆಲ್ಲ ಗೋಚರಿಸ್ತದೆ. ಇಲ್ಲಿ ರೋಹಿತ್ ಅಂತ ಹೆಸರು ಬರುತ್ತೆ, ಮೊಬೈಲ್ ವೆರಿಫೈ ಆಗಿರೋದು ಬರುತ್ತೆ, ತಾಯಿ ಆಧಾರ್ ವೆರಿಫೈ ಆಗಿರೋದು, ಇಲ್ಲಿ ಮದರ್ ಆಧಾರ್ ಅಂತೇಳಿ ಬಂದಿದೆ ನೋಡಿ. ಅಂದರೆ ಈ ಮಗುವಿಗೆ ಮದರ್ ಆಧಾರ್ ಆಗಿದ್ದಾರೆ, ಇ ಕೆ ವೈ ಸಿ ಆಗಿದೆ, ಫೇಸ್ ವೆರಿಫಿಕೇಷನ್ ಆಗಿದೆ ತಾಯಿದು. ನಂತರ ಇಲ್ಲಿ ಮುಂದಿದೆ ನೋಡಿ, ಆ್ಯಡ್ ಚೈಲ್ಡ್ ಆಧಾರ್ ಅಂತಿದೆ ನೋಡಿ. ಈ ಆ್ಯಡ್ ಚೈಲ್ಡ್ ಆಧಾರ್ ಮೇಲೆ ಪ್ರೆಸ್ ಮಾಡಬೇಕು. ನಾನು ನೋಡ್ತೀನಿ, ಇನ್ನೊಂದು ಸಲ ತೋರಿಸ್ತದೆ ನೋಡಿ. ಆ್ಯಡ್ ಚೈಲ್ಡ್ ಆಧಾರ್, ಇಲ್ಲಿ ಈ ಕಡೆ ತಾಯಿ ಆಧಾರ್ ಇದೆ, ಇಲ್ಲಿ ಮಗುವಿನ ಆಧಾರನ್ನು ದಾಖಲಿಸಿ ಅಂತೇಳಿ ಬಂದಿದೆ. ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ಚೈಲ್ಡ್ ಆಧಾರ್ ನಂಬರ್ ಹಾಕಬೇಕು. ಅಂದರೆ ಮಗುವಿಗೆ ಈಗಾಗಲೇ ಆಧಾರ್ ಕ್ರಿಯೇಟ್ ಆಗಿರ್ತಕ್ಕಂಥ ಚೈಲ್ಡ್ ಆಧಾರ್ ನಂಬರ್ ಹಾಕಬೇಕು. ನಾನು ಹಾಕ್ತಾಯಿದ್ದೀನಿ. ಇವಾಗ ಆಧಾರ್ ನಂಬರ್ ದಾಖಲಿಸಿದ್ವಿ. ಈಗ child full name as per Aadhaar, ಅಂದರೆ ಆಧಾರ್ನಲ್ಲಿರ್ತಕ್ಕಂಥ ಫುಲ್ ನೇಮ್ ಹಾಕಬೇಕು. ಇಲ್ಲಿ ಹೆಸರು, ಮಗುವಿನ ಹೆಸರು ಆಧಾರ್ನಲ್ಲಿ ಏನಿದೆ ಅದೇ ಹಾಕಬೇಕು. ಇಲ್ಲಿ ಆಧಾರ್ನಲ್ಲಿ ರೋಹಿತ್ ಅಂತಿದೆ, R O H I T H ಅಂತಿದೆ ನೋಡಿ. ಟಿ ಎಚ್ ಮುಂದೇನಿದೆ ಸ್ಪೇಸ್ ಕೊಟ್ಟು ಕ್ಯಾಪಿಟಲ್ ಎಸ್ ಇದೆ, ರೋಹಿತ್ ಎಸ್ ಅಂತಿದೆ. ನಂತರ date of birth as per Aadhaar, ಅಂದರೆ ಮಗುವಿನ ಜನ್ಮ ದಿನಾಂಕ ಆಧಾರ್ನಲ್ಲಿರೋ ಹಾಗೆ ನಮೂದಿಸಿ ಅಂತ ಹೇಳುತ್ತೆ. ಈ ಜಾಗದಲ್ಲಿ ಪ್ರೆಸ್ ಮಾಡಿಕೊಳ್ಳಬೇಕು. ಇಲ್ಲಿ ಪ್ರೆಸ್ ಮಾಡಿ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೆರಡು ಇದೆ, ಅಂದರೆ ಎರಡು ಸಾವಿರದ ಇಪ್ಪತ್ತೆರಡು ಅಂದರೆ ಇಲ್ಲಿ ಹೋಗಬೇಕು. ಇದು ಪ್ರೆಸ್ ಮಾಡಬೇಕು. ಆಲ್ರೆಡಿ ಬಂದುಬಿಟ್ಟಿದೆ. ಇವಾಗ ಏನು ಮಾಡಬೇಕು, ನಾವು ಮೂರನೇ ತಿಂಗ್ಳಿಗೆ ಹೋಗಬೇಕು. ಮೂರನೇ ತಿಂಗಳಂದರೆ ಜನವರಿ, ಫೆಬ್ರವರಿ, ಮಾರ್ಚ್. ಮಾರ್ಚ್ ಅಂದರೆ ಅಲ್ಲಿ ಹಿಂದ್ಗಡೆ ಹೋಗಬೇಕು. ಮಾರ್ಚ್ ಎಷ್ಟನೇ ತಾರೀಕು? ಟ್ವೆಂಟಿ ನೈನ್. ಟ್ವೆಂಟಿ ನೈನ್ ಮೇಲೆ ಪ್ರೆಸ್ ಮಾಡಬೇಕು. ಈ ರೀತಿ ಪ್ರೆಸ್ ಮಾಡಿ ಓಕೆ ಬಟನ್ ಒತ್ತಬೇಕು, ಪ್ರೆಸ್ ಮಾಡಬೇಕು. ಈ ರೀತಿ ಇಪ್ಪತ್ತ್ಮೂರು ಮೂ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೆರಡು ಡೇಟ್ ಆಫ್ ಬರ್ತ್ ದಾಖಲಿಸಿದ್ವಿ. ನಂತರ ಇಲ್ಲಿ ಏನದ, ವೆರಿಫೈ ಆಧಾರ್ ಮಾಡಬೇಕು. ವೆರಿಫೈ ಆಗಬೇಕಿದು. ವೆರಿಫೈ ಮೇಲೆ ಪ್ರೆಸ್ ಮಾಡಬೇಕು. ಚೈಲ್ಡ್ ಆಧಾರ್ ಡೀಟೇಲ್ಸ್ ಅಪ್ಡೇಟ್ ಅಂತೇಳಿ ಬರುತ್ತೆ ನೋಡಿ. ಈಗ ರೋಹಿತ್ ಅಂತೇಳಿ ಹೆಸರು ಸರ್ಚ್ ಮಾಡಿದಾಗ ಮೊದಲು ರೋಹಿತ್ ಅಂತಿತ್ತು, ಈಗ ರೋಹಿತ್ ಎಸ್ ಅಂತೇಳಿ ವೆರಿಫೈ ಆಗಿಬಿಟ್ಟಿದೆ. ಈಗ ನಾವೇನು ಮಾಡಬೇಕು, ಈ ಮಗುವಿಗೆ ಅಪಾರ ಐ ಡಿಯನ್ನು ಕ್ರಿಯೇಟ್ ಮಾಡಬೇಕು. ಅಪಾರ I D I ಡಿನ ಕ್ರಿಯೇಟ್ ಮಾಡಬೇಕು. ಈ ಅಪಾರ I ಡಿನ ಕ್ರಿಯೇಟ್ ಮಾಡ್ಬೇಕಾದ್ರೆ ಎಲ್ಲಿಗೆ ಹೋಗ್ಬೇಕಂದ್ರೆ ಈ ಮೂರು ಚುಕ್ಕೆ ನೋಡಿ, ಈ ಮೂರು ಚುಕ್ಕೆ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಪ್ರೆಸ್ ಮಾಡಿದ ತಕ್ಷಣ ಇಲ್ಲಿ ಎಷ್ಟನೇದಂದರೆ ಇದು ಒಂದು, ಇದು ಎರಡು, ಮೂರು, ನಾಲ್ಕು, ಐದು, ಆರನೇದು. ಆರನೇ ವಿಭಾಗದಲ್ಲಿರುವ create retrieve APAAR I D ಅಂತೇಳಿ ಬರುತ್ತೆ ನೋಡಿ. ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಳಬೇಕು. ಆರನೇ ವಿಭಾಗದ್ದು ಇಲ್ಲಿ ಏನಿದೆ ಅಂತಂದರೆ create retrieve APAAR I D, ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು.
ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ಆ ಮಗುವಿನ ಡೀಟೇಲ್ಸ್ ಬಂದ್ಬಿಡುತ್ತೆ. ಇಲ್ಲಿ ರೋಹಿತ್, ಆಧಾರ್ ನಂಬರ್, ಆ ಮಗುವಿನ date of birth, male, mobile number ಬರುತ್ತೆ. ಬಂದಾಗ ನೆಕ್ಸ್ಟ್ ಇದೇನು ಮಾಡೋಕೆ ಇಲ್ಲಿ ಪರ್ಮಿಷನ್ ಕೊಡಬೇಕು. ಇದ್ರ ಮೇಲೆ ಪ್ರೆಸ್ ಮಾಡಬೇಕು. ಈ ರೀತಿ ಪ್ರೆಸ್ ಮಾಡಿದಾಗ ಇಲ್ಲಿ ರಿಲೇಷನ್ ಅಂತ ಬರುತ್ತೆ. ಇಲ್ಲಿ ರಿಲೇಷನ್ ಅಂದರೆ ಮಗುವಿಗೆ ರಿಲೇಷನ್ ಯಾರ್ದ ಅವ್ರದ್ದು ಅಥೆಂಟಿಕೇಷನ್ ಆಗ್ತೀರ ಅಂತ ಕೇಳುತ್ತೆ. ಆಲ್ರೆಡಿ ಇಲ್ಲಿ ಫಾದರ್ ಇದ್ದರೆ ಫಾದರ್ ಆಗ್ಬೋದು, ಮದರ್ ಇದ್ದರೆ ಮದರ್ ಆಗ್ಬೋದು, ಫಾದರ್ ಇದ್ದರೆ ಫಾದರ್ ಆಗ್ಬೋದು, ಗೈಡ್ ಅಂದರೆ ಗೈಡ್ ಆಗ್ಬೋದು. ಅಂದರೆ ಇಲ್ಲಿ ಮದರ್ ತೆಗೆದುಕೊಳ್ಬೇಕು. ಮದರ್ ಆಧಾರ್ ಇದೆಯಲ್ಲ, ಮದರ್ ತೆಗೆದುಕೊಳ್ತೇನೆ ನಾನು. ಮದರ್ ತೆಗೆದುಕೊಂಡಾಗ ಯು ಐ ಡಿ ಅಂದರೆ ಇವ್ರಿಗೆ ಏನಾಗ್ತದೆ, ಆಧಾರ್ ನಂಬರ್, ಇದು ಉಮಾದೇವಿದು ಆಧಾರ್ ನಂಬರ್ ಇಲ್ಲಿ ಅಥೆಂಟಿಕೇಷನ್ ಮಾಡಬೇಕು. ಇವಾಗ ನಾವಿಲ್ಲಿ ಏನು ಮಾಡಬೇಕು, ಈ ಮಗುವಿನ ತಾಯಿಯ ಆಧಾರ್ ನಂಬರ್ ದಾಖಲಿಸಬೇಕು. ಅಂದರೆ ಇವ್ರಿಗೆ ಏನು ರಿಲೇಷನ್ ಆಗಬೇಕು ಈ ಮಗುವಿಗೆ ಅಂತ ನಾನು ಹಾಕ್ತಾಯಿದ್ದೀನಿ ಈ ಜಾಗದಲ್ಲಿ. ಇವಾಗ ನಾವು ಆಧಾರ್ ನಂಬರ್ ಹಾಕಿದ್ವಿ. ನಂತರ ಏನು ಮಾಡೋದು, ಕೆಳಗಡೆ ಸಬ್ಮಿಟ್ ಅಂತಿದೆ ನೋಡಿ, ಸಬ್ಮಿಟ್ ಅಂತ ಆ ಸಬ್ಮಿಟ್ ಮೇಲೆ ಪ್ರೆಸ್ ಮಾಡಬೇಕು. ಸಬ್ಮಿಟ್ ಅಂತಿದೆ, ಸಬ್ಮಿಟ್ ಮೇಲೆ ಪ್ರೆಸ್ ಮಾಡ್ಕೊಳ್ಬೇಕು. ಈ ರೀತಿ ಈ ರೀತಿಯಾಗಿ ಅಬಾ ಕಾರ್ಡ್ I D create ಆಗುತ್ತೆ. ABHA APAAR I D is successfully created, received and linked ಅಂತೇಳಿ ಬರುತ್ತೆ ನೋಡಿ. ಇದು ಅಬಾ I D number ಈ ಜಾಗದಲ್ಲಿದೆ ನೋಡಿ. ಈ ರೀತಿಯಾಗಿ ಅಪಾರ್ ಐ ಡಿಯನ್ನು ಕ್ರಿಯೇಟ್ ಮಾಡೋದಾಗಿದೆ. ಈ ಅಪಾರ್ I D ಮಗುವಿನ ಆಧಾರ್ ಕಾರ್ಡ್ ಇರಬೇಕು, ಅಂದಾಗ ಮಾತ್ರ ಕ್ರಿಯೇಟ್ ಆಗುತ್ತೆ. ಮಗುವಿನ ಆಧಾರ್ ಕಾರ್ಡ್ ಇಲ್ಲಾಂದರೆ ಕ್ರಿಯೇಟ್ ಆಗೋದಿಲ್ಲ. ಈ ರೀತಿಯಾಗಿ APAAR I D APAAR I D successfully created, retrieved and linked ಅಂತ ಹೇಳುತ್ತೆ. Note down child APAAR I D in future reference ಅಂತ ಬರುತ್ತೆ ಅಂತ ಹೇಳಿದ್ದಾರೆ. ಈ ರೀತಿಯಾಗಿ ಅಪಾರ್ I D create ಆಯಿತು. ಈ ಅಪಾರ್ I D ಇಲ್ಲಿ ಕ್ರಿಯೇಟ್ ಆಯ್ತಲ್ಲ, ಈ ಮಗುವಿಂದು ಮಗುವಿನ ಬಳಿ ಹೋಗಿ ನೋಡಬೇಕಾಗುತ್ತೆ. ಅದು ಎಲ್ಲಿದೆ ನೋಡಬೇಕಂತಂದರೆ ಇಲ್ಲಿ ಡನ್ ಮೇಲೆ ಪ್ರೆಸ್ ಮಾಡಬೇಕು. ಈ ರೀತಿ ಪ್ರೆಸ್ ಮಾಡಿ ಸರ್ಚ್ ಮಾಡಬೇಕು. ಆ ಮಗುವಿನ ಹೆಸರು ರೋಹಿತ್ ಅಂತಿದೆ ನೋಡಿ, ರೋಹಿತ್ ಎಸ್ ಅಂತ. ಇದ್ರ ಮೇಲೆ ಈ ಮಗುವಿನ ಮೇಲೆ ಪ್ರೆಸ್ ಮಾಡಬೇಕು, ಹೆಸರಿನ ಮೇಲೆ. ಈ ರೀತಿ ಪ್ರೆಸ್ ಮಾಡಿದಾಗ ನಮಗೆ ಇಲ್ಲಿ ತೋರಿಸ್ತೀವಿ ನೋಡಿ, ಅಪಾರ I D ಇಲ್ಲಿ ಬರುತ್ತೆ ನೋಡಿ. ಅಪಾರ I D, ಇದು ಅಪಾರ I D, ಇದು ಮೇಲಿದ್ದು ಅಬಾ I D, ಇದು ಅಪಾರ I D. ಈಗ ನಾವು ಹೇಳ್ತಾ ಇರೋದು ಯಾವುದಂದರೆ ಅಪಾರ I D create ಮಾಡೋದು ಹೇಗೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಆದ್ದರಿಂದ ಈ ಮಗುವಿಂದು ಚೈಲ್ಡ್ ಆಧಾರ್ ಕೂಡ ಹಾಕಿದ್ದೇವೆ, ಇ ಕೆ ವೈ ಸಿ ಕೂಡ ಆಗಿದೆ. ಒಂದು ವೇಳೆ ಫೇಸ್ ವೆರಿಫಿಕೇಷನ್ ಮಾಡಬೇಕಾದ್ರೆ ಇದು ತಾಯಿದು ಫೇಸ್ ವೆರಿಫಿಕೇಷನ್ ಅಥವಾ ತಂದೆದು ಫೇಸ್ ವೆರಿಫಿಕೇಷನ್ ಮಾಡಬೇಕಾಗುತ್ತೆ, ಮಗುವಿಂದ ಮಾಡೋಕೆ ಮಾಡೋದಕ್ಕೆ ಬರುವುದಿಲ್ಲ. ಆದ್ದರಿಂದ ಈ ವಿಡಿಯೋದಲ್ಲಿ ಅಪಾರ I D create ಮಾಡೋದು ಹೇಗೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ತೆ.